ಆ, ಖರ್ಗೆ ಅವ್ರನ್ನ ಮೀಟ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ವಿಚಾರವಾಗಿ, ಸಿಎಂ ಆಗ್ಬೇಕು ಅನ್ನೋ ವಿಚಾರವಾಗಿ ಒತ್ತಡ ಹೆಚ್ಚಾಗ್ತಾ ಇದೆ.
ಈಗ ಮ್ಯಾಕ್ಸಿಮಮ್ ನಿಮ್ಮ ಮೀಡಿಯಾದವರೇ ಬಹಳಷ್ಟು ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ನನಗೆ ಅನಿಸ್ತದೆ. ಇಲ್ಲಿ ಈಗ ಏನಾದರೂ ಅಂತ ತೀರ್ಮಾನಗಳಿದ್ರೆ, ಅಂಥದ್ದು ಏನಾದರೂ ಮಾತುಕತೆ ಇದ್ರೆ ಅದು ಹೈಕಮಾಂಡ್ ಮಟ್ಟದಲ್ಲಿ ಆಗಿರ್ತದೆ. ಹೈಕಮಾಂಡು ಇದನ್ನು ಬಗೆಹರಿಸ್ಬೇಕು. ಸೊ ಬಹಳಷ್ಟು ಜನರಿಗೆ ಏನಾಗಿದೆ, ಈಗ ಒಬ್ಬೊಬ್ರು ಒಂದೊಂದು ಎಲ್ಲೋ ಟಿವಿ ಅವರ ಅನಿಸಿಕೆಗಳನ್ನ ಹೇಳ್ತಾರೆ, ನೀವು ಸ್ವಲ್ಪ ಹೈಲೈಟ್ ಮಾಡಿ ಮಾ- ಮಾಡ್ತೀರಿ. ಇದೊಂಥರ ಎಲ್ಲೋ ಒಂದ್ ಕಡೆ ಏನೋ ಆಗ್ತಾ ಇದೆ ಅನ್ನುವಂಥದ್ದು ಸುದ್ದಿ ಹರಿದಾಡ್ತಾ ಇದೆ. ಎಲ್ಲರದ್ದು ಏನ್ ಆಸಕ್ತಿ ಅಂದ್ರೆ ಇದಕ್ಕೇನಾದ್ರು ಒಂದು ಪರಿಹಾರ ಆಗ್ಬೇಕು, ಹೈಕಮಾಂಡ್ ಆದಷ್ಟು ಬೇಗ ಇದ್ರ ಬಗ್ಗೆ ಏನಾದ್ರು ಕ್ಲಾರಿಟಿ ಕೊಡ್ಲಿ, ಏನಾದ್ರು ತೀರ್ಮಾನ ಆದ್ರೆ ತೀರ್ಮಾನ ಆಗಲಿ ಅನ್ನೋದು ಬಹಳಷ್ಟು ಜನರು, ಶಾಸಕರು, ಮುಖಂಡರು ಎಲ್ಲರದ್ದು ಒಂದು ಅಭಿಲಾಷೆ ಇದೆ. ಆ ಒಂದು ನಿಟ್ಟಿನಲ್ಲಿ ಕೆಲವರು ಹೋಗಿದ್ದಾರೆ ಅಂತ ಮಾಹಿತಿ ಇದೆ. ಇದನ್ನೇನಾದ್ರು ಬಗೆಹರಿಸಿ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗೋದು ಬೇಡ, ಪಕ್ಷ ಸಂಘಟನೆಗೆ ಹಿನ್ನಡೆ ಆಗೋದು ಬೇಡ ಅಂತ ಕೆಲ ಶಾಸಕರು ಹೋಗಿರ್ಬೋದು.
ಯಾವ ಕಾರಣಕ್ಕೆ ಯಾವ ಕಾರಣಕ್ಕೂ
ಇದೇನಾದ್ರು ಒಂದು ಇದಕ್ಕೆ ಒಂದು ತೆರೆ ಎಳೀರಿ ಅನ್ನುವಂಥ ಉದ್ದೇಶ. ಯಾಕೆಂದ್ರೆ ದಿನನಿತ್ಯ ಇಲ್ಲಿ ಏನಂದ್ರೆ ಬೆಳಿಗ್ಗೆ ಎದ್ದು ಟಿವಿ ಚರ್ಚೆ ಮಾಡೋದು ಅರ್ಥ ಆಗ್ತದೆ. ಓನ್ಲಿ ನಮ್ಮ ಪಾರ್ಟಿಯವರು ಮಾಡಿದ್ರೆ ಅದಕ್ಕೇನೋ ಅರ್ಥ ಇರ್ತದೆ. ನಮಗಿನ್ನ ವಿರೋಧ ಪಕ್ಷದವರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಹಿಂಗಾಗುತ್ತೆ ಕಾಂಗ್ರೆಸ್ ಪಾರ್ಟಿ, ಹಿಂಗಾಗುತ್ತೆ, ಅವ್ರು ಬಿಡಲ್ಲ, ಇವ್ರು ಬಿಡಲ್ಲ, ಇವ್ರು ಇಟ್ಕೋತಾರೆ. ವಿರೋಧ ಪಕ್ಷದವ್ರಿಗೆ ಏನ್ ಸಂಬಂಧ? ನಮ್ಮ ಪಾರ್ಟಿಗೆ ಆಗೋ ತೀರ್ಮಾನ ಚರ್ಚೆ ನಮ್ಮ ಪಾರ್ಟಿ ವ್ಯಾಪ್ತಿಯಲ್ಲಿ ನಡೀತದೆ. ವಿರೋಧ ಪಕ್ಷದವ್ರಿಗೆ ಏನ್ ಸಂಬಂಧ ಇದೆ ಇದ್ರ ಬಗ್ಗೆ?
ನಿಮ್ಮ ಪಕ್ಷ.
ಸರ್, ಇಷ್ಟು.